ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಸರ್ ನಮಸ್ತೆ ಇಸ್ಮಾಯಿಲ್ ಸರ್, ಮತ್ತೆ ನಿಮ್ಮ ಹತ್ರ ಬಂದಿದ್ದೀವಿ.
ನಮಸ್ತೆ ಸರ್.
ಅದ್ಭುತವಾದ ರೆಸ್ಪಾಂಡ್ ಇತ್ತು carrot ಹಲ್ವಾಕ್ಕೆ ಮತ್ತು ಇಡ್ಲಿ ಸಾಂಬಾರಿಗೆ.
Yes, thank you thank you thank you thank you so much. Very nice
ಹಾಗಾಗಿ ನಿಮ್ಮ ಕಥೆಯೊಂದಿಗೆ ಇವತ್ತು ನಮ್ಮನ್ನ ಏನು ಏನು ತೋರಿಸ್ತೀರಿ ಸರ್?
sir. ಇವತ್ತು ನಿಮಗೆ ನಮ್ಮ ಕರ್ನಾಟಕದ ಹೆಮ್ಮೆಯ ಮಧುರೊಡೆ ಅಂತೀನಿ. ಯಾಕೆ ಹೆಮ್ಮೆ ಅಂದರೆ, ಹೌದು, ಮಧುರೊಡೆ ತಿಂದಿರೋರು ಒಳ್ಳೆಯಲ್ಲಿ ಯಾರು ಇರಲ್ಲ ಅಂತ ನಾನು ಹೇಳ್ತೀನಿ.
ಮದ್ದೂರು ವಡೆ. ಹಾಂ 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 ಹೌದು.
ಆ ಒಂದು ಮಧುರೊಡೆಯ ಒಂದು ವಿಶೇಷವಾಗಿ ಮನೆಯಲ್ಲೇ ಮಾಡೋದು.
ಹಾಂ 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 ಈಸಿ.
ಮಧುರೊಡೆ ಸ್ವಲ್ಪ ಟಫ್ ಅಂತ ಅಂತಾರೆ, ಬಟ್ ತುಂಬ ಈಸಿ. ಬಟ್ ಹೇಗೆ ಈಸಿಯಾಗಿ ಮಾಡ್ಕೊಬೇಕನ್ನೋದು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಆಮೇಲೆ ಇದು ಭಾಳ ಬೇಗನೂ ಆಗುತ್ತೆ ರೀ, ತುಂಬ ಕ್ವಿಕ್ಕಾಗಿ ಆಗುತ್ತೆ.
ಓಕೆ. ಹ್ಞೂ ಹಾಂ, ಏನೇನು ರೆಡಿ ಇಟ್ಕೊಂಡಿದ್ರಿ ಸರ್ ಅದಕ್ಕೆ?
ನೋಡಿ, ನಾವೆಲ್ಲ ಏನು ರೆಡಿ ಇಟ್ಕೊಂಡಿದ್ದೀವಿ ನೋಡಿ. ಈರುಳ್ಳಿ ಒಂದು ಕೆ ಜಿ, ಪಕ್ಕ ಒಂದು ಕೆ ಜಿ ಅಳತೆ ನೋಡ್ಕೊಳ್ಳಿ.
ಈರುಳ್ಳಿ ಒಂದು ಕೆ ಜಿ. ಓಕೆ,
ಈ ಕರಿಬೇವನ್ನು ಚೆನ್ನಾಗಿ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊಂಡಿದ್ದೀವಿ, ತೋರಿಸ್ಕೊಂಡಿದ್ದೀನಿ ಆಲ್ರೆಡಿ.
ಫ್ರೈ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಿ. ಹಾಂ ಓಕೆ.
ಆಮೇಲೆ ಇದಕ್ಕೆ ನಾನು ಈ ಶೇಂಗಾ ಬಳಸಿದ್ದೀನಿ.
ಶೇಂಗಾ, ಮಸಾಲ ಶೇಂಗಾ.
ಶೇಂಗಾ ಮಸಾಲ ಶೇಂಗಾ. ಈ ಮಸಾಲ ಶೇಂಗಾ ಇದು ಒಳ್ಳೆ ಮೆರಗು ಕೊಡುತ್ತೆ, ಚೆನ್ನಾಗಿರುತ್ತೆ.
ಹಾಂ ಹಾಂ
ನೀವು ಶೇಂಗಾನ ಪುಡಿ ಮಾಡಿ ಹಾಕ್ಬೋದು, ಬಿಳಿ ಶೇಂಗಾ ಅಂದರೆ ಸಿಪ್ಪೆ ತೆಗೆದು.
ಹಾಂ ಹಾಂ ಹಾಂ
ಇಲ್ಲಿ ನಾನು ಮಾತ್ರ ಈ ಕಾಂಗ್ರೆಸ್ ಅಂತೀವಿ ಮಸಾಲ ಶೇಂಗಾ ಇದು, ಅದು ಅದು ಬಳಸ್ತಾ ಇದ್ದೀನಿ.
ಹಾಂ ಹಾಂ ಮಸ ಕಾಂಗ್ರೆಸ್. ಹಾಂ ಹಾಂ ಇಲ್ಲ, ಇದು ಇಲ್ಲ ಅಂದರೆ ನಿಮ್ಮ ಮನೇಲಿರೋ ಶೇಂಗಾ ಹುರಿದು ಬಳಸ್ಬೋದು.
ಸ್ವಲ್ಪ ತರಿ ತರಿ ಆರಾಮ ಬಳಸ್ಬೋದು ಅಲ್ವಾ.
ಹಾಂ ಹಾಂ
ಆಮೇಲೆ ಶುಂಠಿ ಕಟ್ ಮಾಡ್ಕೊಂಡಿದ್ದೀನಿ, ಜೀರಿಗೆ ಇಟ್ಕೊಂಡಿದ್ದೀನಿ, ಬಿಳಿ ಎಳ್ಳು ಇಟ್ಕೊಂಡಿದ್ದೀನಿ, ಗೋಡಂಬಿ ಹಾಕ್ತೀನಿ.
ಶುಂಠಿ. ಹಾಂ, ಶುಂಠಿ, ಜೀರಿಗೆ. ಹಾಂ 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 ಮುಖ್ಯವಾಗಿ ಗೋಡಂಬಿ, ಗೋಡಂಬಿ, ಎಳ್ಳು.
ಗೋಡಂಬಿ ಇದು ಮಧುರು ವಡನೂ ಹೌದು, ಮಧುರು ವಡನೂ ಹೌದು.
ಹಾಂ ಹಾಂ ಮದ್ದೂರು ವಡನೂ ಹೌದು, ಮಧುರ.
ಮಧುರ ಮಧುರವಾದ ವಡೆ ಹೌದು.
ಓ, ಹಿಂಗನ್ಬೇಡ, ಮದ್ದೂರಿನ ಮಧುರವಾದ ವಡ.
ಸೂಪರ್ ಸರ್, ಟೈಟಲ್ ಇವತ್ತು ಫಿಕ್ಸ್ ಆಗೋಯ್ತು ಅಲ್ವಾ?
ಹಾಂ ಸೂಪರ್. ಹಾಂ ಹಾಂ ಸೂಪರ್.
ಮದ್ದೂರಿನ ಮಧುರವಾದ ವಡೆ.
ಬನ್ನಿ ಸರ್, ಏನೇನು ಮಾಡೋದು ಸರ್ ಇದಕ್ಕೆ?
ಎಸ್ ನೋಡಿ, ಈಗ ಇದನ್ನ ನಾನು ಭಾಳ ಕ್ವಿಕ್ಕಾಗಿ ಏನು ಮಾಡಿ ಹೆಂಗೆ ಮಾಡಿದೆ ಅಂದರೆ, ಈಗ ಒಂದು ಕೆ ಜಿ ಈರುಳ್ಳಿನ ಇಲ್ಲಿ ಬಾಣಲಿಗೆ ಹಾಕೊತಾ ಇದ್ದೀನಿ.
ಹಾಂ ಹಾಂ ಹಾಕ್ಬಿಡ್ತಾ ಇದ್ದೀರಿ.
ಹೌದು
ಹಾಂ ಓಕೆ.
ಅಲ್ವಾ?
ಹಾಂ
ಒಂದು ಕೆ ಜಿ ಈರುಳ್ಳಿ ಒಂಥರ ಈ ಥರ ಕಟ್ ಮಾಡ್ಕೊಳ್ಳಿ.
ಹಾಂ
ತುಂಬ ನೈಸ್ ಕಟ್ ಮಾಡ್ಕೊಂಡ್ರು ಚೆನ್ನಾಗಿ ಬರಲ್ಲ, ಇಷ್ಟು ಇರಬೇಕು.
ಹಾಂ ಇಷ್ಟಿರ್ಬೇಕು. ಹ್ಞೂ
ಇದಕ್ಕೆ ಶೇಂಗಾ ಹಾಕ್ತಾ ಇದ್ರೆ ಒಂದು ನೂರ ಐವತ್ತು ಗ್ರಾಮ್ ಒಂದು ಪುಡಿ ಮಾಡಿದ ಶೇಂಗಾ ಇನ್ನೂರು ಗ್ರಾಮ್ ಅಷ್ಟು ಹಾಕೊಳ್ಳಿ, ಏನಾಗಲ್ಲ.
ಹಾಂ, ನೂರೈವತ್ತು ಗ್ರಾಮ್ ಪುಡಿ ಮಾಡಿದ ಶೇಂಗಾ ಪುಡಿ. ಹಾಂ ಹಾಂ ಹಾಂ
ಎಳ್ಳು ಬಂದು ಒಂದು ಎಪ್ಪತ್ತೈದು ಗ್ರಾಮ್, ಐವತ್ತರಿಂದ ಎಪ್ಪತ್ತೈದು ಗ್ರಾಮು, ಒಂದು ಕೆ ಜಿ ಪಕ್ಕ
ಹ್ಞೂ ಎಳ್ಳು ಎಪ್ಪತ್ತೈದು ಗ್ರಾಮು. ಈ ಈರುಳ್ಳಿ ಒಂದು ಕೆ ಜಿ ಇತ್ತಾ ಸರ್ ಇದು? ಒಂದು ಕೆ ಜಿ ಈರುಳ್ಳಿ. ಹಾಂ ಹಾಂ
ಅಲ್ವಾ. ಜೀರಿಗೆ ಒಂದು ಎರಡು ಟೀ ಸ್ಪೂನ್ ನೋಡಿ, ಒಂದು ಎರಡು ಟೀ ಸ್ಪೂನ್,
ಹಾಂ ಹಾಂ ಜೀರಿಗೆ,
ಎರಡೇ ಟೀ ಸ್ಪೂನು. ಶುಂಠಿಯ ತುಕುಡ, ಶುಂಠಿ ತುಕುಡ ಚಿಕ್ಕದಾಗಿ ಕಟ್ ಮಾಡಿದ್ವಿ.
ಶುಂಠಿ. ಹಾಂ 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 ಹಾಂ
ಜಿಂಜರ್ ತುಕುಡ ಸ್ವಲ್ಪ, ಅಂದರೆ ಎರಡು ಇಂಚು ಶುಂಠಿನ ನೈಸಾಗಿ ಕಟ್ ಮಾಡ್ಕೊಬೇಕು. ನೀವು ಅದು ನೋಡಿದ್ರಲ್ವ ಕಟ್ ಮಾಡೋದು ಆ ಥರ.
ಹಾಂ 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 ಗೋಡಂಬಿ. ಹಾಂ ಹಾಂ ಸರ್, ಈಗ ಗೋಡಂಬಿ ಇಲ್ಲ ಅಂದ್ರೆ ನಡೆಯುತ್ತಲ್ವ ಸರ್?
ಹೌದು, ಸುಮ್ಮನೆ ಸ್ವಲ್ಪ ಪುಡಿ ಮಾಡ್ಕೊಂಡಾಕಿ, ಯಾಕಂದ್ರೆ ಎಲ್ಲರೂ ಸಿಗ್ಬೇಕಲ್ವ. ಹೌದು, ನಡೀತವೆ ಆರಾಮಾಗಿ, ಏನು ತೊಂದರೆ ಇಲ್ಲ.
ಹಾಂ ಹಾಂ ಓಕೆ.
ಪುಡಿ ಗೋಡಂಬಿ ಹಾಕೊಳ್ಳಿ, ಈ ಥರದ್ದು ಹಾಕೊಳ್ಳಿ, ಇದೆಲ್ಲ ಸೇರಿದಾಗಲೇ ಮಧುರ ವಡೆ ಆಗೋದು.
ಹಾಂ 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 ಹಾಂ
ಮದ್ದೂರಿಗೆ ಮಧುರ ವಡೆ ಇದೆ ಈ ಥರ ರುಚಿಗೆ. ಇಲ್ಲಿ ನಾವು ಇವಾಗ ಇದೆಲ್ಲ ಆಯ್ತಲ್ವಾ, ಇದಕ್ಕೆ ನಾವು ರವೆ ಹಾಕ್ತಾ ಇದ್ದೀನಿ, ಒಂದು ಇನ್ನೂರು ಗ್ರಾಮ್ ರವೆ.
ಹ್ಞೂ ಇನ್ನೂರು ಗ್ರಾಮ್. ಯಾವ ರವೆ ಸರ್ ಇದು?
ಇದು ಚಿರೋಟಿ ರವೆ.
ಚಿರೋಟಿ ರವೆ ಇನ್ನೂರು ಗ್ರಾಮ್. ಹಾಂ
ಇನ್ನೂರು ಗ್ರಾಮ್ ಚಿರೋಟಿ ರವೆ ಹಾಕ್ಬಿಟ್ಟು ಫಸ್ಟ್ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಹಾಂ ಓಕೆ.
ಇಲ್ಲಿ ಎಣ್ಣೆ ಹಾಕೊಂಡು ಸ್ವಲ್ಪ ಎಣ್ಣೆನ ಹಾಕ್ತೀವಿ ಇದಕ್ಕೆ.
ಹಾಂ ಹಾಂ
ಎಣ್ಣೆ ಒಂದು ನೂರು ಗ್ರಾಮ್, ಒಂದು ನೂರು ಗ್ರಾಮಷ್ಟು ಎಣ್ಣೆ ಹಾಕೊತಾ ಇದ್ದೀನಿ.
ಎಣ್ಣೆ. ಹಾಂ
ನೂರು ಗ್ರಾಮಷ್ಟು ಎಣ್ಣೆ ಸಾಟೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಜೊತೆಗೆ.
ಹಾಂ ಹಾಂ ಹಾಂ
ಎಣ್ಣೆ ಹಾಕಿದಾಗ ಹೌದು, ಒಂದು ಕೈ ಒಳ ಮುಷ್ಟಿ,
ಹಾಂ ಕೈ ಒಂದು ಮುಷ್ಟಿ, ಒಳ ಮುಷ್ಟಿ.
ಒಂದು ಒಳ ಮುಷ್ಟಿ.
ಹಾಂ
ಹೌದು, ಅದು ನೋಡಿ ಈಗ ಸಾಲ್ಟು ನಾನು ಅಳತೆ ನಿಮಗೆ ಈ ಥರ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿದಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀರಲ್ಲ, ಈ ಸ್ಟೇಜಲ್ಲಿ ಒಂದೇ ಒಂದು <coughs> ಈರುಳ್ಳಿನ ಹತ್ಕೊಂಡು ಬಾಯಿ ಹಾಕೊಳ್ಳಿ.
ಹಾಂ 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 ಬಾಯಿಗೆ ಹಾಕೋಬೇಕು. ಯಾಕೆ ಸರ್?
ಹ್ಞೂ, ಉಪ್ಪು ಕರೆಕ್ಟಾಗಿದೆ.
ಅಂದ್ರೆ ಮಿಕ್ಸ್ ಕರೆಕ್ಟಾಗಿ ಆಗಿದೆಯಾ?
ಕರಿಬೇವು ಹಾಕ್ತಾಯಿದ್ದೀನಿ, ಹುರ್ಕೊಂಡಿರೋದು ಕರಿದಿಟ್ಕೊಂಡಿದ್ದು ಹಿಂಗೆ ಇರಬೇಕು, ಗರಿ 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 ಇರಬೇಕು.
ಕರಿಬೇವು ಇದು ಮೊದಲೇ ಕರೆದು ಇಟ್ಕೊಂಡಿದ್ರಿ. ಹಾಂ ಹಾಂ
ಒಂದು ಸ್ವಲ್ಪ ಜಾಸ್ತಿ ಆದ್ರೆ ಏನು ತೊಂದರೆ ಇಲ್ಲ, ಏನು ಏ ಏನಿಲ್ಲ, ಒಳ್ಳೇದು, ಕಣ್ಣಿಗೆ ಒಳ್ಳೇದು, ಕೂದಲಿಗೆ ಒಳ್ಳೇದು.
ಹಾಂ ಯಥೇಚ್ಛವಾಗಿ ಹಾಕ್ಬೋದು. ಹ್ಞೂ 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 ಈಗೇನು ಹಾಕಿದ್ರಿ?
ನಿಮ್ಮ ತಲೆ ಕೂದಲು ಉದುರಲ್ಲ.
ಮೈದಾ ಅಲ್ಲ, ಈಗ ಹಿಟ್ಟು ಹಾಕಿದ್ರಿ, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಇನ್ನೂರು ಗ್ರಾಮ್.
ತುಂಬ ಜನಕ್ಕೆ ತಲೆಗಳು ಉದುರುದಿಲ್ಲ. ಏ ಸಾರಿ ಸಾರಿ, ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಕೂಡ ಇನ್ನೂರು ಗ್ರಾಮ್ ಸ್ವಾಮಿ. ಎಷ್ಟು ರವೆ ಹಾಕ್ತೀವೋ ಅಷ್ಟೇ ಅಕ್ಕಿ ಹಿಟ್ಟು.
ಹಾಂ, ಅಕ್ಕಿ ಅಷ್ಟೇ ಅಕ್ಕಿ ಹಿಟ್ಟು.
ಇನ್ನೂರು ರವೆ, ಇನ್ನೂರು ಅಕ್ಕಿ ಹಿಟ್ಟು, ಅರ್ಧ ಕೆ ಜಿ ಮೈದಾ.
ಹಾಂ ಓಕೆ. ಅರ್ಧ ಕೆ ಜಿ ಮೈದಾ.
ಹೌದು ನೋಡಿ, ಮೂರೇ ಹಿಟ್ಟು ಇದಕ್ಕೆ.
ಓಕೆ.
ಎಷ್ಟು ಅದ್ಭುತ ನೋಡಿ. ಇಷ್ಟೇ ಈ ಮಿಕ್ಸಿಂಗನ್ನು ಹಿಂಗೆ ಮಾಡ್ಕೊಳ್ಳಿ ಸಿಂಪಲಾಗಿ.
ಹ್ಞೂ
ಮನೆ ಆ ಕಡೆ ಪಕ್ಕದಲ್ಲಿ ಟೀ ಇಟ್ಕೊಳ್ಳಿ, ಈ ಕಡೆ ಇದನ್ನ ಈ ಥರ ತಿರುಗಿಸ್ತಾ ಇರಿ.
ಹ್ಞೂ ಹ್ಞೂ ಹ್ಞೂ
ಟೀ ಕುದಿಯೋಷ್ಟೊತ್ತಿಗೆ ಇದು ರೆಡಿ ಆಯಿತು, ಎಣ್ಣೆಯಲ್ಲಿ ತಟ್ಟಿ ಬಿಡ್ತಾ ಇರಿ.
ಮದ್ದೂರಿನ ಮಧುರವಾದ ವಡ.
ಎಸ್, ಮದ್ದೂರಿನ ಮಧುರವಾದ ವಡ ಶುಚಿ ರುಚಿ ಶೆಫ್ ಇಸ್ಮಾಯಿಲ್ ಅವರಿಂದ.
ಹಾಂ
ಟೈಟಲ್ ನಿಮ್ಗೆ ಹೇಳ್ಕೊಡ್ತೀವಿ ನೋಡಿ ಸರ್.
ಸರಿ.
ಈ ಥರ ಇದನ್ನು ಜಸ್ಟ್ ಒಂದು ಫಿಂಗರ್ ಸುಮ್ಮನೆ, ತುಂಬ ಹೆವಿಯಾಗಿ ಏನಿಲ್ಲ, ಆರಾಮಾಗಿ ಸ್ವಲ್ಪ ಹಿಂಗೆ ಸ್ಲೋ ಆಗಿ ಮಾಡ್ಕೊಳ್ಳಿ.
ಹಾಂ ಹಾಂ ಹಾಂ
ಫೆದರ್ ಟಚ್ಚಲ್ಲಿ ಗಡಿಬಿಡಿ ಏನಿಲ್ಲ ನೋಡಿ. ಇದೆಲ್ಲ ಮಿಕ್ಸ್ ಆಗುತ್ತೆ ಆಗ್ತಾ ಆಗ್ತಾ ನೀರೆಲ್ಲ ಬಿಟ್ಕೊಳ್ಳುತ್ತೆ ಈರುಳ್ಳಿ ಏನೋ.
ಹಾಂ. ನಿಮ್ಮ ಇದರಲ್ಲಿ ಸಿಗುತ್ತಾ ಶುಚಿ ರುಚಿಯಲ್ಲಿ ಯಾವಾಗಲೂ ಇದು?
ಹೌದು ಸರ್.
ಏ ಹೌದು, ಯಾವಾಗ ಬಂದರು
ಏ ಒಂದು ತೊಗೊಂಡೋದ್ರೆ ಒಂದು ತಿಂದರೆ ನಾಲ್ಕು ಪಾರ್ಸಲ್.
ನಾಲ್ಕು ಪಾರ್ಸಲ್.
ಹಾಂ, ಏನು ಹಾಕಿಲ್ಲ, ಎಳ್ಳು, ಗೋಡಂಬಿ. ಆಮೇಲೆ ಕೆಲವರು ಕೇಳ್ಬೋದು ಹಸಿಮೆಣಸು ಹಾಕ್ತೀರಾ ಇಲ್ವಾ ಅಂತ.
ಏ ಎಲ್ಲ. ಹಾಂ, ಹಸೆ ಮೆಣಸು
ಹಸಿಮೆಣಸಿನ್ಕಾಯಿ ಬರಲ್ಲ ಇದಕ್ಕೆ, ಬರಲ್ಲ.
ಬರಲ್ಲ. ಹ್ಞೂ
ಮದ್ದೂರು ವಡೆಗೆ ಹಸಿಮೆಣಸಿನ್ಕಾಯಿ ಬರಲ್ಲ.
ಹ್ಞೂ ಖಾರ ಇಲ್ವೇ ಇಲ್ಲ ಹಂಗಾರೆ, ಯಾವುದೂ ಇಲ್ಲ, ಹಸೆದು ಇಲ್ಲ.
ಅದು ತುಂಬ ಜನ ಈ ಖಾರ ಬರಲ್ಲ, ಖಾರ ಬರಲ್ಲ, ಸಹಜವಾಗಿ ಬರಲ್ಲ.
ಹಾಂ,
ಅದು ಗೊತ್ತಿಲ್ಲ ಏನಕ್ಕೆ ಹಾಕಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಬೇಕಾದ್ರೆ ಹಾಕ್ಕೊಳ್ಳಿ ಒಂದು ಮಣ. ಕೆಲವರಿಗೆ ಮೆಣಸಿನ್ಕಾಯಿ ಇಲ್ಲದೆ ಏನು ತಿನ್ನಲ್ಲ ಅಂಥವ್ರಿಗೆ ಬೇಕಾದರೆ ಒಂದಿಷ್ಟು ಖಾ ಆ ಒಣ ಖಾರ ಅಲ್ಲ, ಹಸಿ ಖಾರ ಚಿಲ್ಲಿ ಕಟ್ ಮಾಡಿ ಹಾಕ್ಕೊಳ್ಳಿ.
ಒಂದು ಸ್ವಲ್ಪ ಒಣ ಖಾರ ಹಾಕೋಬಹುದು, ಹಸಿ ಖಾರ. ಹಾಂ ಹಾಂ,
ನಾವು ಹಾಕಲ್ಲ ಸರ್ ಇಲ್ಲಿ. ಅದಕ್ಕೆ ನಾವು ನೀರು ಹಾಕ್ತೀವಿ. ನೀರು ಹೆಂಗೆ ಗೊತ್ತಾ ನೋಡಿ, ಈ ಥರ ಚಿಮ್ಕಿಸ್ಕೊಬೇಕಷ್ಟೇ.
ನೀರು ಹಾಕ್ತಾ ಇದ್ವಿ. ಹಾಂ, ಸುಮ್ಮನೆ ಚಿಂಪಿಸೋದು. ಹಾಂ ಹಾಂ
ಚಿಮ್ಕಿಸ್ಕೊಂಡು ಇದನ್ನು ಸ್ಲೋ ಆಗಿ ಈ ಥರ ಸ್ಲೋ ಮಿಕ್ಸ್ ಮಾಡಬೇಕು.
ಹಾಂ
ನಿಮ್ಮ ಬೆರಳನ್ನು ಫೆದರ್ ಟಚ್ ಮಾಡ್ಕೊಳ್ಳಿ.
ಹಾಂ ಹಾಂ
ಹೆವಿಯಾಗಿ ಉಂಡೆ ಮಾಡ್ಕೊಂಡು ಕಟ್ ಪ್ರೆಸ್ ಮಾಡಿಬಿಡಿ. ಈಗ ಸದ್ಯಕ್ಕೆ ಈಗ ಹಿಂಗೆ ಎಲ್ಲ ಮಿಕ್ಸ್ ಆಗ್ಬೇಕಷ್ಟೇ ನೀರು ತುಂಬ.
ಹಾಂ, ಓಕೆ ಓಕೆ.
ಯಾಕಂದರೆ ಕೆಲವ್ರು ನೀರೇ ಹಾಕಲ್ಲ ಅಂತ ತೋರಿಸ್ಕೊಡ್ತಾ ಇದ್ದಾರೆ, ಬಟ್ ಹಂಗಲ್ಲ, ಒಂದು ಅಂಶ ನೀರು ಬೇಕು.
ಹಾಂ, ಸ್ವಲ್ಪ. ಹ್ಞೂ
ಆವಾಗ ಅದೆಲ್ಲ ಬಾಂಡಿಂಗ್ ಆಗುತ್ತಲ್ಲ, ಒಂದಕ್ಕೊಂದು ಸೇರ್ಕೊಳ್ಳುತ್ತೆ ನೋಡಿ.
ಹ್ಞೂ
ಮೂರು ಸಲ ಹಿಂಗೆ ಮಾಡ್ಕೊಂಡಿದ್ದೀನಿ ನಾನು. ಎಷ್ಟು ಸಲ?
ಮೂರು ಸಲ.
ಮೂರು ಸಲ. ಒಂದು ಕೆ ಜಿ ಈರುಳ್ಳಿಗೆ ಇನ್ನೂರು ಗ್ರಾಮು ಅಕ್ಕಿ ಹಿಟ್ಟು, ಇನ್ನೂರು ಗ್ರಾಮು ಚುರಡಿ ರವೆ, ಅರ್ಧ ಕೆ ಜಿ ಮೈದಾ, ನೂರು ಗ್ರಾಮು ಎಣ್ಣೆ, ಮತ್ತೆಲ್ಲ ಹೇಳ್ತಾ ಇದ್ದೀನಿ ನೋಡಿ. ಆಮೇಲೆ ಶೇಂಗಾ, ಶುಂಠಿ, ಕರಿಬೇವು, ಆಮೇಲೆ ಇನ್ನೇನು ಸರ್ ಬಿಟ್ಟಿದ್ದೀನಿ?
ಆಮೇಲೆ ಇನ್ನೊಂದು ಬಿಟ್ರಿ. ಹಾಂ ಹಾಂ, ಇದು ಲೆಕ್ಕ ಇಲ್ಲದಷ್ಟು ಪ್ರೀತಿ, ಅಳತೆ ಇಲ್ಲದ.
ಹಾಂ, ಶೇಂಗಾ. ಹಾಂ, ಒಂದು ಇಂಪಾರ್ಟೆಂಟು ನಿಜವಾಗ್ಲೂ ಹೇಳ್ತೀನಿ ನೋಡಿ, ನಮ್ಮ ಸರೇ ನೆನಪಿಸ್ತಾ ಇದ್ದಾರೆ.
ಹಾಂ ಹಾಂ,
<laughs> ಪ್ರೀತಿಯನ್ನು ನೀವು ಇಷ್ಟು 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 ಹಾಕೊಳ್ಳಿ.
ಏ ಆ ಸ್ಟೈಲೇ ಚಂದಪ್ಪ. ಹಾ, ಏನ್ ಹಿಂಗ್ ಮಾಡಿ ಏನ್ ಹುಡುಗಿಯರೆಲ್ಲ ಬೆನ್ನತ್ತಾರ ನಿಮ್ಗೆ?
<laughs> ಇಲ್ಲ ಸರ್, ಆದರೆ ಸಹಜವಾಗಿ ಏನು ಮಾಡ್ತಾರೆ ಈ ಥರ ಇಟ್ಕೊಂಡು ಸಹಜ ಏನು ಮಾಡ್ತಾರೆ ಗೊತ್ತಾ?
ಎಲ್ಲಿ ನಿಮ್ಗೆ ಕಾಲೇಜ್ಗೆ ಹೋಗೋ ಅವಕಾಶನೇ ಸಿಗ್ಲಿಲ್ವಾ? ಹಾ ಹಾ ಹಾ
ಇತ್ನಾ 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 ಅಂತ. ಲಾಸ್ಟ್ ಕೊನೆಯದಾಗಿ ಚೂರು ಫೈನಲ್ ಎಂಡ್ ರೆಸಿಪಿ ಅಪ್ಡೇಟ್ ಮಾಡೋದು ಏನಾಯ್ತಾ, ಸ್ವಲ್ಪ ಸುಮ್ಮನೆ ಹಿಂಗೆ
ಹ್ಮ್ ಹಾ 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 ಹಾ
ನೋಡಿ. ಇವಾಗ ಎಲ್ಲ ನಮ್ಮ ಮಿಕ್ಸಿಂಗ್ಗಳು ನೋಡಿ ಅದ್ರ ಪಾಡಿ ಆಯಿತು.
ಹಾ
ನಾನು ತುಂಬ ಏನು ವಿ ಪ್ರೆಷರ್ ಕೊಡಲ್ಲ, ಸಿಂಪಲ್ ಫೆದರ್ ಟಚ್ಚಲ್ಲೇ ಮಾಡಿಕೊಂಡೆ.
ಹಾ
ನೋಡಿದ್ರಾ?
ಹೌದು.
ಸೂಪರ್ ಆಯ್ತು. ಕೈ ಹುಷಾರಪ್ಪ. ನೋಡಿ ಸರ್ ಉಂಡೆಗಳು
ಉಂಡೆಗಳು. ಓ, ಅಲ್ಲೇ ಉಂಡೆ ಕಟ್ಬಿಟ್ರಿ.
ನೋಡಿ ಈ ಸೈಜ್ ಅಷ್ಟೇ ಸರ್.
ಹಾಂ
ಅಲ್ಲೇ ಮಾಡೋದು, ಅಲ್ಲೇ ಡ್ರಾ,
ಹಾಂ
ಅಲ್ಲೇ ತೊಳೋದು, ಅಲ್ಲೇ ಡ್ರಾ ಮಾಡೋದು, ಹಂಗಿರ್ಬೇಕು. ನೋಡಿ ನೋಡಿ ಈ ಥರ ಇಲ್ಲಿ ಇಟ್ಕೊಂಡು ಜಾಗ ಮಾಡ್ಕೊಳ್ತೀನಿ ನೋಡಿ, ಒಂದ್ರಲ್ಲಿ ಆಗ್ಬಿಡ್ಲಿ ಕೆಲಸ. ನಿಮಗೆ ದಿಢೀರ್ ಬಂದಿದ್ದೀರಾ, ನಾವೆಲ್ಲ ತುಂಬ ಎಲ್ಲ ಸರ್ಕಸ್ ಮಾಡ್ಕೊಂಡು ಇರೋಕೆ ಟೈಮ್ ಇಲ್ಲ.
ಹಾಂ
ಪಟ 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 ಕೆಲಸ ಆಗ್ಬೇಕು. ನೋಡಿ ನೋಡಿ ಇಲ್ಲಿ ನಿಮಗೆ ಈರುಳ್ಳಿಗಳೆಲ್ಲ ಒಂಥರ ಎದ್ದು ನಿಂತಿರುತ್ತೆ, ಆದ್ರೂ ತಲೆ ಕೆಡ್ಸ್ಕೊಳ್ಳಿ, ಪ್ರೆಸ್ ಮಾಡ್ಬೇಕಾದ್ರೆ ಅದೆಲ್ಲ ಕೂಡ್ಕೊಳ್ಳುತ್ತೆ. ಇದೆಯಲ್ಲ ದೊಡ್ಡ ಲಾಡು ಸೈಜ್.
ಹಾಂ ಅಷ್ಟಕ್ಕೆ ಕಟ್ಬೇಕು. ಹ್ಞೂ
ಹೌದೌದು, ದೊಡ್ಡ ಲಾಡು ಸೈಜ್ ಮಾಡ್ತೀನಿ ಪಟ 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 ಅಂತ. ನೋಡಿ ಕೊನೆಯದಾಗಿ ಒಂದೇ ಒಂದು ಉಂಡೆ, ಕಟ್ಟ ಕಡೆ ಉಂಡೆ ಇದು. ಎಲ್ಲನ ಸೇರಿಸಿ ನಾನು ಕೈ ತೊಳ್ಕೊಬೇಕು ಈಗ ರೆಡಿಯಾಗಿ. ಅಷ್ಟೊತ್ತಿಗೆ ಮತ್ತೆ ಎಲ್ಲ ಎಲ್ಲ ರೆಡಿ, ಬಂಬಾಟಾಗುತ್ತೆ ಈಗ.
ಇನ್ನೇನು ಇದನ್ನು ಕರೆದು ಬಿಟ್ರೆ ಮುಗಿದಾಯ್ತು, ಉದ್ದಿನ ವಡ ರೆಡಿ.
ನೋಡಿ ಇಷ್ಟೇ ಎಲ್ಲ ಒಂದು ಸೇರಿಸೋದು. ಕೊನೆಯದಾಗಿ ಸ್ವಲ್ಪ ಈರುಳ್ಳಿ ಎಲ್ಲ ಜಾಸ್ತಿ ಇದೆ. ಎರಡು ನಾಲ್ಕು ಆರು ಎಂಟು ಹತ್ತು, ಎರಡು ನಾಲ್ಕು ಆರು ಎಂಟು ಹತ್ತು, ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ ನಾಲ್ಕು ಇಪ್ಪತ್ತಾರು ವಡೆ ಸರ್. ಒಂದು ಕೆ ಜಿ ಈರುಳ್ಳಿ ಇಪ್ಪತ್ತಾರು ವಡೆ, ಆರು ವಡೆ.
ಒಂದು ಕೆ ಜಿ ಈರುಳ್ಳಿಗೆ ಇಪ್ಪತ್ತ ಇಪ್ಪತ್ತಾರು ವಡೆ.
ನಾನು ಇನ್ನೊಂದನ್ನು ಮಧ್ಯದಲ್ಲಿ ಹಿಂಗೆ ಇಡ್ತೀನಿ.
ಹಾಂ ಹಾಂ
ಈ ಎಲೆನ ಇದು ಈ ಶೀಟ್ನ ಹಿಂಗೆ ಹಾಕ್ಕೊತೀನಿ ಈಸಿ.
ಹಾಂ
ಹಿಂಗೆ ಹಾಕ್ಬಿಟ್ಟು ಈ ಥರ ಮಧ್ಯೆ ಇಟ್ಕೊಂಡ್ಬಿಟ್ಟು ಪ್ರೆಸ್ ಮಾಡಿ ತಿರುಗಿಸ್ಕೊಳ್ಳಿ.
ಓ
ಸೂಪರ್, ಒಳ್ಳೆ
ಹಾಂ ಒಂದು
ಹೆಂಗಿದೆ ನೋಡಿ, ಭಾಳ ಸುಲಭ. ಇದಕ್ಕೆ ಕೆಲವರು ಮೈದಲ್ಲಿ ಹಾಕ್ಬಿಟ್ಟು ತರ್ತಾರೆ.
ಹಾಂ
ಮೈದಾ ಹಾಕಿದ್ರೆ ಏನಾಗುತ್ತೆ ಅಂದರೆ ತಟ್ಟಬೇಕಾದ್ರೆ ಅದು ಎಣ್ಣೆಲ್ಲ ಹಾಳು ಮಾಡ್ಬಿಡುತ್ತೆ ಸರ್.
ಹಾಂ ಹಾಂ
ಮೈದಾ ಎಣ್ಣೆಗೆ ಹೋಗ್ಬಿಡುತ್ತಲ್ಲ, ಎಣ್ಣೆಲ್ಲ ಕಪ್ಪಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಒಂದು ಐಡಿಯಾ ಮಾಡ್ಕೊಂಡಿದ್ದೀನಿ, ಅರ್ಥ ಆಯ್ತಾ? ನೋಡಿ ತುಂಬ ಈಸಿ. ಹಿಂಗೆ ಡೈರೆಕ್ಟ್ ಎಣ್ಣೆಗೆ ಬಿಡ್ಕೊಬೋದು ಇಲ್ಲಿಂದಲೇ. ನಾನು ಒಂದು ಸ್ವಲ್ಪ ಒಟ್ಟಿಗೆ ಬಿಡೋಣ, ಎಣ್ಣೆ ಬಿಸಿ ಆಗಲಿ ಅಂತ ಇಲ್ಲಿ ಇಟ್ಕೊತಾ ಇದ್ದೀನಿ ಅಷ್ಟೇ. ಈ ವಡ ಏನು ಬಿಡ್ತೀವಿ, ಈ ಮಾ ಇದು ಉದ್ದಿನ ವಡ ಬಿಟ್ಟಂಗೆಲ್ಲ ತುಂಬ ಬಿಸಿ ಇರಬಾರ್ದು,
ಹಾಂ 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 ಬಿಸಿ ಇರಬಾರ್ದು.
ಬರಬಾರ್ದು, ಒಂದು ಮೀಡಿಯಂ ಬಿಸಿ ನೋಡಿ ಸ್ವಲ್ಪ. ಯಾಕಂದರೆ ಈರುಳ್ಳಿ ಎಲ್ಲ ಒಂದೇ ಸಲ ಕಪ್ಪಾಗಬಾರ್ದು.
ಹ್ಞೂ ಹ್ಞೂ
ತುಂಬ ಬಿಸಿ ಇದ್ರೆ ನಿಮ್ಮ ವಡನು, ನಿಮ್ಮ ವಡ ಶೇಪ್ಗಳುಂಟಲ್ಲ ಹಿಂಗೆ ಆಗ್ಬಿಡುತ್ತೆ, ಫ್ಲಾಟ್ ಇರಲ್ಲ, ಹಿಂಗೆ ಅಂದರೆ ಬೆಂಡಾಗುತ್ತೆ ಅಂತ ಅರ್ಥ.
ಹ್ಞೂ ಹ್ಞೂ ಓಹೋ ಓಹೋ
ಇದು ಮುಟ್ಟಿದ ತಕ್ಷಣ ಆಮೇಲೆ ಪುಡಿ ಆಗೋದೆಲ್ಲ ಇರುತ್ತೆ. ಈಗ ಸದ್ಯಕ್ಕೆಲ್ಲ ರೋಸ್ಟ್ ಆಗಿರೋದು ಮಾತ್ರ ನೋಡ್ಕೊಂಡು ನೋಡಿ ಎಲ್ಲ. ಇನ್ನೊಂದು ಈ ರವಾ ಜೊತೆಗಿರೋದು ಬೇಗ ಕಚ್ಚಿ ಕ್ಯಾಶ್ ಹಾಕೊಂಡ್ಬಿಡುತ್ತೆ.
ಬಟ್ ಆ್ಯಕ್ಚುಲಿ ನೋಡಿ ಎಷ್ಟು ಸುಲಭ ಇದೆ, ಇದನ್ನು ಮಾಡಿಕೊಂಡೇ ಬಿಸ್ನೆಸ್ ಶುರು ಮಾಡ್ಬೋದು ಚಿಕ್ಕದಾಗಿ ಅಲ್ವಾ ಸರ್?
ಭಾಳ ಸುಲಭ, ಹಂಡ್ರೆಡ್ ಪರ್ಸೆಂಟ್ ಸರ್.
ಹಾಂ, ಈಗ ನೋಡಿ ಒಂದು ಕೆ ಜಿಗೆ ಇಪ್ಪತ್ತಾರು ವಡ ಆಯಿತು ಸರ್.
ಇದನ್ನೇ ಒಂದು ಕರೆಕ್ಟ್ ಇಪ್ಪತ್ತಾರು ವಡ ಆಯ್ತು.
ಇಪ್ಪತ್ತಾರು ವಡ ಹೆಂಗೆ ಮಾಡ್ತೀರಿ ನೀವು? ಇಪ್ಪತ್ತು ರೂಪಾಯಿನಾ?
ಹೌದು,
ಖರ್ಚು ಎಷ್ಟಾಗ್ಬೋದು ಸರ್ ಇದಕ್ಕೆ?
ಖರ್ಚು ಗೋಡಂಬಿ ಗಿಡಂಬಿ ಎಲ್ಲ ಶ್ರಮ ಎಲ್ಲ ಸೇರಿ ಒಂದು ಇನ್ನೂರು ಇನ್ನೂರು ರೂಪಾಯಿ ಬಂದು ಇನ್ನೂರು ಇನ್ನೂರೈವತ್ತು ಬರ್ಬೋದು ಸರ್ ಆರಾಮಾಗಿ ಸರ್.
ಹಾಂ, ಇನ್ನೂರು, ಒಂದು ಅರ್ಧ ಉಳೀತದೆ. ಅಂದರೆ ಜಾಸ್ತಿ ಸೇಲ್ ಆದರೆ ಲಾಭ ಇದ್ದೇ ಇದೆ ಅಲ್ವಾ?
ಖಂಡಿತ. ಇದೆಲ್ಲ ನೀವು ರೆಡಿ ಮಾಡಿಕೊಂಡು ಟ್ರೈನಲ್ಲಿ ಹತ್ಬಿಡಿ,
ಹಾಂ,
ಮಂಗ್ಳೂರು ಕಡೆ ಬಂದ್ಬಿಡಿ ಎಲ್ಲ ಒಂದು ಒಂದು ಟ್ರೈನಲ್ಲಿ.
ಅಲ್ವಾ ಸರ್? ಅಲ್ಲ ನಾನು ಹೇಳೋದು,
ಮದ್ದೂರು ಹೋಗ್ಬೇಡಿ, ನಾ ಈ ಕಡೆ ಬಂದ್ಬಿಡಿ, ಯಾಕಂದ್ರೆ ಮದ್ದೂರಲ್ಲಿ ಆಲ್ರೆಡಿ ಇದ್ದಾರೆ.
ಹ್ಞೂ
ಸುಮ್ಮನೆ ಅವ್ರ ಬಿಸ್ನೆಸ್ಸಿಗೆ ಕಲ್ಲಾಕೋದು ಬೇಡ. ಸೀದಾ ಮಂಗಳೂರು ದಾವಣಗೆರೆ ಹತ್ಬಿಡ್ರಿ. ಹೇಳ್ತೀಯ ಸರ್ ನಿಮ್ಮೂರ ಕಡೆ?
ಹ್ಞೂ ಸರ್, ಏನು ಬೇಕಾದ್ರೂ ಬಿಸ್ನೆಸ್ ಮಾಡ್ಬೋದು ಚಿಕ್ಕ ಬಂಡವಾಳದಲ್ಲಿ.
ಹೌದು, ಎಸ್ ಎಸ್,
ನಾನು ಹೇಳಿದ್ರೆ ಒಂದು ಸಾವಿರ ಇದ್ದರೆ ಇದು ಶುರು ಆಗುತ್ತಪ್ಪ ಬಿಸ್ನೆಸ್ ಅಲ್ವಾ?
ಹೌದು ನಿಜವಾಗ್ಲು. ಸಾವಿರ ರೂಪಾಯಿಂದ ಶುರು ಮಾಡಿದ್ರೆ ಮನೆಗೆ ಹೋಗ್ಬೇಕಾದ್ರೆ ಎರಡು ಸಾವಿರ ರೂಪಾಯಿ ಮನೆ ತೊಗೊಂಡು ಹೋಗ್ತಾನೆ.
ಹಾಂ, ತೊಗೊಂಡೋಗ್ಬೋದು.
ಖಂಡಿತ ಮಾಡ್ಬೋದು.
ಮತ್ತೆ
ಈ ಸಣ್ಣ ಸಣ್ಣ ಕಾಂಡಿಮೆಂಟ್ ಅಲ್ಲಲ್ಲ, ಕಾಂಡಿಮೆಂಟ್ಸ್ ಅಲ್ಲಲ್ಲ, ಅವನ ಅಂಗಡಿ ಬಾಡಿಗೆ ಎತ್ಬಿಡ್ಬೋದು.
ಹಾಂ, ಹೌದು.
ಈ ಥರ ಕರೆಕ್ಟಾಗಿ ಮಾಡ್ಬೋದು.
ಅದಕ್ಕೆ ಯಾವಾಗಲೂ ಚಿಕ್ಕ ಚಿಕ್ಕದಲ್ಲಿ ಪ್ಲ್ಯಾನ್ ಮಾಡ್ಬೇಕು. ಇವತ್ತು ಭಯಂಕರ ದುಡ್ಡು ಹಾಕ್ತೀನಿ ಅಂತಂದರೆ ಕಷ್ಟ ಇದೆ.
ಆಗಲ್ಲ, ನಮಗೆ ಆಗಲ್ಲ ಸರ್. ನೋಡಿ ಈಗ ಹದವಾಗಿ ಬೇಯ್ತಾ ಇದೆ,
ಹದವಾಗಿ ಬೈತಾ ಇದೆ ಮದ್ದೂರು ವಡ, ಮದ್ದೂರಿನ ಮಧುರವಾದ ವಡ.
ಜೀರಲ್ ಕಲರ್ ಕ್ರಿಸ್ಪಾಗಿ ಬಂದಿದೆ, ಸ್ಟ್ಯಾಂಡರ್ಡ್ ಲುಕ್ ಇದೆ. ನೋಡಿದ್ರಾ ನೋಡಿದ್ರಾ ಸರ್?
ಹ್ಞೂ
ನಾವು ಈರುಳ್ಳಿ ಹಾಕಿದ್ದೀವಿ, ಈರುಳ್ಳಿ ಎಲ್ಲ ರೋಸ್ಟ್ ಆಗಿ ನಮ್ಮ ಸಿಗ್ನೇಚರ್ ಕಾಣ್ತಾ ಇದೆ ಅಲ್ಲಿ. ನೀವು ನೋಡ್ಬೋದು, ನಿಮ್ಮದು ಸ್ಮಾಲ್ ಸಿಗ್ನೇಚರ್ ಕಾಣ್ತಾ ಇದೆಯಾ ಅಂತ.
ಹೌದೌದು,
ನಂದು ಸಿಗ್ನೇಚರ್ ಇಲ್ಲಿ ಕಾಣ್ತಾ ಇದೆ, ಎಲ್ಲದರಲ್ಲೂ ಇದೆ ಸಿಗ್ನೇಚರ್ಗಳು. ಗೊತ್ತಾಗ್ತಾ ಇದೆಯಲ್ಲ ಈರುಳ್ಳಿ ಹಾಕಿರೋದು. ಕಪ್ ನೋಡಿ, ಒಳ್ಳೆ ಬೋರ್ಡಲ್ಲಿ ಬರ್ದಂಗಿದೆಯಲ್ಲ, ಇದೆಲ್ಲದ್ರಲ್ಲಿ ನಿಮ್ಮ ಸಿಗ್ನೇಚರ್ ಇರುತ್ತೆ, ಕರೆಕ್ಟಾ? ಏನು ಸರ್?
ಸೂಪರ್, ವಾ ಸೂಪರ್. ಮದ್ದೂರಿನ ಮಧುರವಾದ ವಡ ಸೂಪರ್.
ಮಧುರ್ನ ಮಧುರವಾದ ವಡ ಎಂಜಾಯ್ ಮಾಡಿ.
Thank you sir, thank you very much.
Yes yes,
Badukina Buttiಯಿಂದ ತಮಗೆ ವಂದನೆಗಳು. ವೀಕ್ಷಕರ ಪರವಾಗಿ, ನಮ್ಮ ಪರವಾಗಿ.
thank you so much.
ಮತ್ತೆ ಇನ್ನೊಂದಿಷ್ಟು ರೆಸಿಪಿಯೊಂದಿಗೆ ಮತ್ತೆ ಸೇರೋಣ.
ಬರೋಣ ಸರ್, ಖಂಡಿತ ಸೇರೋಣ, ಖಂಡಿತ.
ಖುಷಿ ಆಯಿತು ಇಸ್ಮಾಯಿಲ್ ಸರ್. ಹ್ಞೂ
ಒಳ್ಳೆ ರೆಸಿಪಿ ಇದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾವು ಹೇಳಂಗಿಲ್ಲ, ನಿಮ್ಮ ಜನ ಹೇಳ್ತಾರೆ ಅಲ್ವಾ?
ಹ್ಞೂ ಹೌದು ಹೌದು,
ಶೇರ್ ಮಾಡಿ ಇನ್ನೊಬ್ರಿಗೆ ತೋರಿಸ್ಕೊಡ್ತಾರೆ ಮಧುರೋಡ ತಿನ್ಸೋಕ್ಕೆ ಅಲ್ವಾ?
Thank you.
ಇದನ್ನ ನೀವು ಶೇರ್ ಮಾಡಿದರೆ ಯಾರಿಗೊಬ್ರು ಬದುಕು ಕಟ್ಕೊಂಡಂಗೆ ಆಗುತ್ತೆ ಸ್ವಾಮಿ.
ಹೌದು, ಒಂದು ಒಂದು ಸಾವಿರ ರೂಪಾಯಿ ಬಂಡವಾಳ ಹಾಕಿ ಎರಡು ಸಾವಿರ ರೂಪಾಯಿ ದುಡೀರಿ.
ಓಪನ್ ಆಗಿ ಹೇಳ್ತೀನಿ, ಆರು ರೂಪಾಯಲ್ಲಿ ಆರಾಮಾಗಿ ಎರಡು ಸಾವಿರ ದುಡ್ದೇ ದುಡಿತೀರಾ ನೀವು, ಅಷ್ಟು ಗ್ಯಾರಂಟಿ ಕೊಡ್ತೀನಿ. ಹೇಳಿ ಇಸ್ಮಾಯಿಲ್ ಅವ್ರ ರೆಸಿಪಿ ಅಂತಲೇ ಹೇಳಿ, ಕಣ್ಣು ಮುಚ್ಕೊಂಡು ಮಾಡಿಕೊಂಡು ಆರಾಮಾಗಿ ಇದನ್ನು ಮಾಡ್ಕೊಳ್ಳಿ.
Thank thank you sir, thank you.
ಎಲ್ಲ ಅದ್ಭುತ ಬಂದಿದೆ. ಆಮೇಲೆ ಹೈಡ್ ಆ್ಯಂಡ್ ಸೀಕ್ ಏನಿಲ್ಲ, ಮುಚ್ಚು ಮಾರೆ ಇಲ್ಲ, ಟ್ರಾನ್ಸ್ಪರೆಂಟಾಗಿ ಹೇಳ್ಕೊಡ್ತೀನಿ.
ಹಾಂ ಹಾಂ
ಅದೇ ನನ್ನ ಒಂದು ಮೈನು ಹೇಳ್ಕೊಡೋ ಒಂದು ಮಾಸ್ಟರ್ ಗಿರಿ ಅಂತೀನಿ. ಮಾಸ್ಟರ್ ಗಿರಿ ಅಂದರೆ ನಾನೊಂದು ಟೀಚರ್ ಆಗಿ ಹೇಳ್ಕೊಡ್ತಾ ಇದ್ದೀನಿ, ಕಲ್ತ್ಕೊಳ್ಳಿ.
Thank you thank you sir.
Yes, thank you so much.